ಆತ್ಮೀಯರೇ ನಮಸ್ಕಾರ, mirle nammuru ಚಾನಲ್ಗೆ ಸ್ವಾಗತ. ನಾನು mirle ಮಂಜುನಾಥ್. ಈ ದಿನ ಆತ್ಮೀಯ ರೈತ ಮಿತ್ರರಿಗೆ ನಮಸ್ಕಾರ. ರೈತರಿಗೆ ಉಪಯೋಗವಾಗುವಂತಹ ಒಂದು ಈ ವಿಡಿಯೋವನ್ನು ನಾನು ಈ ಸರಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ಒಬ್ಬ ರೈತರಿಗೆ ದನಕರುಗಳಿಗೆ ಬೇಕಾದಂತಹ ಮೇವು ಮತ್ತು ಜೋಳದ ಕಡ್ಡಿ ಇನ್ನಿತರ ಪದಾರ್ಥಗಳನ್ನು ನೀವು ಚಿಕ್ಕದಾಗಿ ತಗೊಂಬರ್ಲಿಕ್ಕೆ ಒಂದು ಟ್ರ್ಯಾಕ್ಟರ್ ಅಥವಾ ಬೇರೆ ಬಾಡಿಗೆಯ ಆಟೋಗಳನ್ನು ನೀವು ನೋಡ್ಕೊಳ್ಳೋದ್ರ ಬದಲಿಗೆ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಬೈಕಲ್ಲಿ ಓಡಿಸುವಂಥ, ಬೈಕಿನ ಉಪಯೋಗದಿಂದ ಮಾಡುವಂತಕ್ಕಂಥ ಇದು ಟ್ರ್ಯಾ ಬೖಕ್ ಟ್ರ್ಯಾಲಿ ಅಂತಲೇ ಹೇಳ್ಬೋದು. ಅದನ್ನು ಒಂದು ಸುಸಜ್ಜಿತವಾಗಿ ಕೂಡ ಮಾಡಿದ್ದಾರೆ. ಒಂದು ಒಳ್ಳೆಯ ಉಪಯೋಗ ಇದು. ಹಾಗಾಗಿ ಇದನ್ನು mirle ಗ್ರಾಮದ ಆಕಾಶ್ ಅವರು ಇದನ್ನು ಮಾಡಿಕೊಟ್ಟಿದ್ದಾರೆ ಒಬ್ಬರಿಗೆ, ರೈತರಿಗೆ. ಈಗ ಇದನ್ನು ನೀವು ನೋಡ್ತಾ ಇದ್ದೀರಿ, ಇದು ಯಾವ ರೀತಿ ಇದೆ, ಎಷ್ಟು ಉಪಯೋಗಕ್ಕೆ ಬರುತ್ತೆ. ಇದು ಒಂದು ಒಳ್ಳೆಯ ಸುಸಜ್ಜಿತವಾಗಿ ಪ್ರತಿಯೊಬ್ಬ ರೈತರಲ್ಲ ಮನೆಗಳಲ್ಲೂ ಕೂಡ ಈಗ ಒಂದು ಬೈಕ್ ಇರುವಂಥದ್ದು ಸಹಜ. ಹಾಗಾಗಿ ಇದರ ಉಪಯೋಗ ಒಬ್ಬ ಸಾಮಾನ್ಯ ರೈತರುಗಳಿಗೆ ಇದು ತುಂಬ ಉಪಯೋಗವಾಗುತ್ತೆ. ಮೇವು ತರಲಿಕ್ಕೆ ಮತ್ತು ಚಿಕ್ಕದಾಗಿ ಮಿಲ್ ಮಾಡಿಸ್ಕೊಂಬರ್ಲಿಕ್ಕೆ ಒಂದು ನಾಲ್ಕರಿಂದ ಐದು ಮೂಟೆ ಆರು ಮೂಟೆ ಭತ್ತಗಳನ್ನ ಕೂಡ ಹೇರ್ಕೊಂಡು ಹೋಗ್ಬೋದು. ಹಾಗಾಗಿ ಇದ್ರದ್ದು ಉಪಯೋಗ ತುಂಬ ಇದೆ. ಇದ್ರ ಬಗ್ಗೆ ಈ ತಿಳಿದಿರ್ತಕ್ಕಂಥ, ಇದನ್ನು ಮಾಡಿಸಿರ್ತಕ್ಕಂಥ ಒಬ್ಬ ರೈತರು ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತಾರೆ.
ನನ್ನ ಹೆಸರು ಮಹೇಂದ್ರ ಅಂತ. ನಾವು ದಡದಳ್ಳಿ, ಸಾಲಿಗ್ರಾಮ ತಾಲೂಕು. ನಾವು ಇದೊಂದು ರೈತರದ ಉಪಯೋಗಕ್ಕೊಂದು ಈ ಗಾಡಿ ಮಾಡಿಸ್ಕೊಂಡಿದ್ವಿ. ನಮ್ಮ ಒಂದು ವ್ಯವಸಾಯದ ಉದ್ದೇಶಕ್ಕೆ ಒಂದು ಸಣ್ಣ ಪುಟ್ಟ ಲಗೇಜ್ಗಳು ಹಾಕೊಂಡು ಹೋಗೋಕ್ಕೆ, ಈ ಹಸು ಇರೋಂಥವ್ರು ಮೇವು ತಗೊಂಡ್ ಬರೋಕ್ಕೆ, ಒಂದು ತಿಂಡಿ ಮೂಟೆ ಹಾಕೊಂಡು ಹೋಗೋಕ್ಕೆ ಒಂದು ಇನ್ನೂರೈವತ್ತು ಮುನ್ನೂರು ಕೆ ಜಿ ಅಷ್ಟು ಭಾರನ ಎಳೆ ಕೆಪಾಸಿಟಿ ಇದೆ. ಅದು ಈ ನಮ್ಮ ಸ್ಪ್ಲೆಂಡರ್ ಗಾಡಿಗೆ ನಾವು ಇದನ್ನ ಮಾಡಿಸ್ಕೊಂಡಿದ್ವಿ. ಇದನ್ನ ನಮ್ಮ ಮಿರ್ಲೇಲಿ ಆಕಾಶ್ ಅನ್ನೋರು ಇದನ್ನ ಮಾಡ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಅಂದ್ರೆ ಅದು ಒಂದು ಓಡ್ಸೋಕ್ಕೂ ಕಂಫರ್ಟಬಲ್ ಆಗಿದೆ, ಬ್ಯಾಲೆನ್ಸ್ ಆಗಿ. ನಾವು ಯಾವುದೇ ಸಣ್ಣ ಪುಟ್ಟ ಕೆಲ್ಸಗಳಿದ್ರು ನಾವು ಟ್ಯಾಕ್ಟ್ರು, ಎತ್ತು ಗಾಡಿ ಅಂತಾನೆ ಈ ಒಂದು ಉಪಕರಣ ಬಳಸಿ ಆರಾಮಾಗಿ ಹೊರೆನ ಸಾಗಿಸ್ಬೋದು. ಇದರಿಂದ ತುಂಬಾ ಉಪಯೋಗ ಆಗುತ್ತೆ ರೈತರಿಗೆ. ಈಗ ಸುಮ್ಮನೆ ಬೈಕೆಲ್ಲ ತಗೊಂಡು ಎಲ್ಲೆಲ್ಲೋ ಓಡಾಡ್ತೀವಿ, ಅಂಥದ್ರಲ್ಲಿ ಜಮೀನ್ ಹತ್ರ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಇದನ್ನ ಅಡ್ಜಸ್ಟ್ ಮಾಡ್ಕೊಂಡು ಆರಾಮಾಗಿ ಹೋಗಿ ಏನಾದ್ರು ಲಗೇಜ್ ಇದ್ರೆ ಹಾಕೊಂಡು ಹಾಕೊಂಡು ಬರ್ಬೋದು ಸಮಯಕ್ಕೆ ತಕ್ಕಂಗೆ.
ಇದಕ್ಕೆ ಎಷ್ಟಾಯ್ತು? ಇದಕ್ಕೆ
ಇದಕ್ಕೆ ಇಪ್ಪತ್ತೆರಡು ಸಾವಿರ ಆಗೈತೆ.
ಇಪ್ಪತ್ತೆರಡು ಸಾವಿರ ರೂಪಾಯಿ ಅಂತಂದರೆ ಈಗ ಇದು ಬೇರೆ ಕಡೆ ಏನಂತಂದ್ರೆ ಬಾಡಿಗೆ ಉಳಿಸ್ಕೊಳ್ಳೋದ್ರ ಜೊತೆಗೆ ಇದು ಒಂದು ಉಪಯೋಗ ಆಯಿತು ಜನಗಳಿಗೆ.
ಹಾಂ, ಉಪಯೋಗ ಆಗುತ್ತೆ.
ಓಕೆ,
ಒಂದು ಸಣ್ಣ ಪುಟ್ಟ ರೈತರಿಗೆ. ಈಗ ಬೈಕ್ ಇಲ್ದಾರ ಮನೆಗಳು ಯಾರೂ ಇಲ್ಲ, ಎಲ್ಲರಲ್ಲೂ ಟೂ ಟೂ ವೀಲರ್ ಇದ್ದೇ ಇರ್ತದೆ. ಆದ್ರಿಂದ ಇದಕ್ಕೇನು ಅಂತ ಖರ್ಚು ಬೀಳೋಂಥದ್ದೇನಿಲ್ಲ. ಮಾಮೂಲಿ ನಾವು ಓಡ್ಸೋಕ್ಕೂ ಪೆಟ್ರೋಲ್ ಹಾಕ್ಬೇಕು, ಅದೇ ಥರ ನಾವು ಹೋಗ್ಬೇಕಾದ್ರೆ ಇದೇ ಅದೇ ಗಾಡಿ ಎಳ್ಕೊಂಡು ಹೋಗುತ್ತೆ ಇದನ್ನ. ಇದರಿಂದ ತುಂಬಾ ಉಪಯೋಗ ಇದೆ. ಫುಲ್ ತಗೊಂಬಿಡಿ. ಅಂದ್ರೆ ಗಾಡಿಗೆ ಹಾಕಿದ್ಮೇಲೆ ಒಂದು ರೌಂಡು ನೋಡ್ಬಿಟ್ಟು ತಗೊಂಡ್ಬಿಡೋದ.
ಬೇಕಾದ್ರೆ ಅಲ್ಲಿಂದ ಬನ್ನಿ, ವಿಡಿಯೋ ತಗೋತಾರೆ ಇವ್ರು.
ಹ್ಮ್ ಹಾ, ಹಂಗೆ ಮಾಡೋಣ.
ಇಲ್ಲ ಬಂದಾಯ್ತು ಬಿಡೋದು.
ಅದ ಮಾಡಿದಿರ ಅದನ್ನ? ಸರಿ.
ನಾವು ಒಂದು ಒಬ್ಬನ ಕೈಲಿ ಗೊಬ್ಬರ ಏರಿಸ್ತೋ ಅನ್ನ ಒಂದ್ ಗಂಟೆ ಹೊತ್ತಿಗೆ ಒಂಬತ್ತು ಗಾಡಿ ಗೊಬ್ಬರ ಏರ್ತಾನೆ ನನ್ನಂತ ಮನುಷ್ಯ. ಅದಕ್ಕೆ ಎಷ್ಟು ಕೊಟ್ಟೆ ಗೊತ್ತಾ? ಎರಡ್ ಸಾವಿರದ ಏಳ್ನೂರು ರೂಪಾಯಿ ದುಡ್ಡು ಕೊಟ್ಟೆ ಒಂಬತ್ತು ಗಾಡಿಗೆ. ನಾನು ಒಂಬತ್ತು ಗಾಡಿ ಗೊಬ್ಬರ ಯೋಚನೆ ಮಾಡ್ತಾರ ಅವ್ನು ದುಡ್ಡು ಕೊಟ್ಟೆ ಅಂತ ದಿವ್ಸ.
ಈಗ ಹೊಡಿನಿ ಹೊಡ್ನಿಲ್ವಾ?
ಹೊಡಿತೀವಿ ಈಗ.
ಈಗಲೇ ನಾವು ಎರಡರೆ ಎರಡರೆ ಅಲ್ಜೋರ್ ಕಡಿ ಹಾಕ ಬರ್ತೀವಿ ನಮ್ಮ ಬೈಕ್ಗೆ.
ಬೈಕು ಬೈಕಲ್ಲಿ ಇಲ್ಲ ಅಂದ್ರೆ ಹಿಂದ್ಗಡೆ ಸೀಟಿನ ಮೇಲೆ ಇನ್ನೂರು ಕೆಜಿ ಲಗೇಜ್ ಹಾಕೋ ಎರಡು ಮೂಟೆ ಭತ್ತ ಹಾಕೊಂಡು ಹೋಗ್ತೀವಿ ನಾವು
ಮುನ್ನೂರು ಕೆಜಿ ಹಾಕ್ಬೋದು.
ಎರಡರೆ ಇಲ್ಲಾಂದ್ರೆ ಎರಡ್ ಮೂಟೆ ಭತ್ತ.
ಹಿಂಗೆ.
ಒಂದು ಆಳ ಎರಡು.
ಹೇಳು.
ನೋಡಿ, ನನ್ನ ಹೆಸರು ಆಕಾಶ್ ಅಂತ. ಈಗ ಒಂದು ಬೈಕ್ ಮಿನಿ ಟ್ರೈಲರ್ ಮಾಡಿದೀವಿ ನೋಡಿ ಇಲ್ಲಿ.
ಇಲ್ಲೇ ಬಾ, ಇಲ್ಲೇ ಬಾ, ಇಲ್ಲೇ ಬಾ, ಸಾಕು.
ಈ ಟ್ರೈಲರ್ ಈಗ ಹೊಸದಾಗಿ ಮಾಡಿರೋದು. ರೈತರು ಇದನ್ನ ಸದುಪಯೋಗ ಪಡಿಸ್ಕೋಬೇಕು.
ಬಂದಣ
ಯಾವುದೇ ರೀತಿ ಒಂದು ಟ್ರ್ಯಾಕ್ಟ್ರು ಗಾಡಿ ಯಾವತ್ತೂ ಕಾಯಂಗಿಲ್ಲ.
ನಾನು ಮಿರ್ಲಲ್ಲಿ ಇದ್ದೀನಿ.
ಬೈಕಲ್ಲೇ ಅವರು ಇದಕ್ಕೆ ಬೇಕಾದಾಗ ಇದು ಭತ್ತ, ಗೊಬ್ಬರ, ಏನೇನು ಸಣ್ಣ ಪುಟ್ಟ ಏನೇನೋ ಒಂದು ಆಟೋ ಅಥವಾ ಟ್ರ್ಯಾಕ್ಟ್ರು ಯಾವುದನ್ನು ಕಾಯೋ ಅವಶ್ಯಕತೆ ಇಲ್ಲ.
ಆ ಬನ್ನಿ ಬನ್ನಿ ಅಲ್ಲಿಗೆ ನಾನು ಬರ್ತೀನಿ. ಗಾಡಿ ಹಾಕೊಂಡು ಇನ್ನೊಂದು ಒಂದೇ ಒಂದು ಬೋಲ್ಟ್ ಹಾಕ್ಬೇಕು.
ಇದೇ ಅವ್ರಿಗೆ ಒಂದು ಮಿನಿ ಟ್ರ್ಯಾಕ್ಟರ್ ಇದ್ದಂಗೆ. ಇದರಲ್ಲಿ ಅವರು ಸದುಪಯೋಗ ಪಡಿಸ್ಕೋಬೋದು ಇದನ್ನ ಇದನ್ನ ಅವ ಇದಕ್ಕೆ ಕಾಸ್ಟು ನಿಮಗೆ ಇಪ್ಪತ್ತೆರಡು ಸಾವಿರ ಬೀಳುತ್ತೆ ಪೂರ್ತಿ.
ಆ ಅಲ್ಲಿ ಬನ್ನಿ ಅಲ್ಲಿಗೆ. ಎಲ್ಲಿ ಅಂದ್ರೆ ಹತ್ತುಗಳ್ಳಿ ಇದು ಮಾಮೂಲಿ ಹಾಸ್ಪಿಟ್ಲು, ಅಲ್ಲಿ ನಿಂತಿರ್ತೀನಿ.
ಇದನ್ನ ಆದಷ್ಟು ನಾವು ಕಮ್ಮಿಲಿ ಮಾಡ್ಕೊಡ್ತೀವಿ.
ಹೂವಪ್ಪನ ಅಂಗಡಿ ತಗೋ.
ಅಂದರೆ ಇದನ್ನ ನಿಧಾನಕ್ಕೆ ಓಡ್ಸೋನಾಗ ಒಂದು ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು, ಟರ್ನಿಂಗಲ್ಲಿ ನಿಧಾನಕ್ಕೆ ತಿರುಗಿಸ್ಬೇಕು.
ಆ ಅಲ್ಲಿ ಬನ್ನಿ ಅಲ್ಲಿಗೆ. ಆ ಆ
ಇದು ತುಂಬ ಒಳ್ಳೆ ರೈತರಿಗೆ ಅನುಕೂಲಕರವಾಗಿರ್ತದೆ. ನೋಡಿ, ಆದಷ್ಟು ಒಂದ್ಸಲಿ ಬಂದು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಬಳಸ್ಬಿಟ್ಟು ಒಂದ್ಸಲಿ ನೋಡಿ ಒಂದು ಮಾಡಿಸಿ ಅಂತ ಹೇಳಕ್ ನಾವು ಇಷ್ಟಪಡ್ತೀವಿ.
ಒಬ್ನೇ ನಾನೊಬ್ಬ ಇನ್ನ ಬಂದಾನೆ
ಒಂದು ಸಣ್ಣ ಬಿಟ್ಟು.
ಇರೋದಲ್ಲ, ಆ ತರ ಇದ್ದಂಗೆ ಇದು ಸಾಕಬ್ಜರ್ ಇದ್ದಂಗೆ ಆಯಲ್ ಹಾಕ್ಬೇಕು
ಹ್ಮ್
ಲೇಟು ಇಲ್ಲ ಫ್ರೆಂಡ್,
ಅದಕ್ಕೆ.
ಹ್ಮ್ ಹ್ಮ್
ಒಂಚೂರು ಆಯಲ್ ಹಾಕೊಂಡು ಸರ್ ಆಯ್ತದೆ.
ಆಯಿಲ್ ಇಲ್ಲ, ಅದು ಹಂಗೆ ಅದು ವೆಯ್ಟ್ ಇದ್ದಾಗ ಅದು ತಿರ್ಗೋದು,
ಆಯಲ್ ಬೇಡ, ಸ್ಪ್ರಿಂಗ್ ಆಕ್ಷನ್ ಆಯ್ತದೆ. ಅದು ವೆಯ್ಟ್ ಇದ್ದಾಗ ಎಳಿ ಹಿಂಗೆ ಹಿಂಗೆ ಆಕ್ಷನ್ ಮಾಡ್ತದೆ ಅದು.
ಹಾ.
ಅಷ್ಟು ಫ್ರೀ ಇರಂಗಿಲ್ಲ ಅದು.
ಫ್ರೀ.